ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದೀವಿ, ನಮ್ಮದು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿಲ್ಲ, ಮತ್ತು ಫೋರ್ತ್ ಸ್ಟೆಪ್ ನೋ ಅಂತ ಇದೆ, ಏನು ಮಾಡಬೇಕು ಅಂತ ಹೇಳಿ, ಮತ್ತು ಜೊತೆಗೆ ಅವರನ್ನು ನಾವು ನಮ್ಮ ಡಿಪಾರ್ಟ್ಮೆಂಟ್ಗಳನ್ನು ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡೋದು, ಅವರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಇಲ್ಲಿ ಕೆಳಕೊಟ್ಟಿರುವ ನಂಬರ್ಗಳಿಗೆ ನಾವು ಕಾಲ್ ಮಾಡಿದರೂ ಅವರು ಕಾಲನ್ನು ಪಿಕ್ ಮಾಡ್ತಾ ಇಲ್ಲ ಅಂಥೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ. SSP ವಿದ್ಯಾರ್ಥಿ ವೇತನದ ಬಗ್ಗೆ ಸಂಬಂಧಪಟ್ಟಂತೆ ನಿಮಗೆ ಹಲವಾರು ಗೊಂದಲಗಳು ಉಂಟಾಗ್ತಾ ಇದೆ. ಅದನ್ನು ಯಾವ ರೀತಿಯಾಗಿ ಪರಿಹರಿಸಿಕೊಳ್ಳುವುದು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ 100ಕ್ಕೆ 100ರಷ್ಟು ನಿಮಗೆ ತುಂಬ ಸಹಾಯಕಾರಿ ಆಕತಿ. ಮೊದಲನೇ ಸ್ಟೆಪ್ಪಿನಿಂದ ಹಿಡಿದು ಕೊನೆಯ ಸ್ಟೆಪ್ಪಿನವರೆಗೂ ಕೂಡ ಯಾವುದೇ ಹಂತದಲ್ಲಿ ನಿಮ್ಮದು ವೇಟಿಂಗ್ ಲಿಸ್ಟಲ್ಲಿದ್ದರೆ ನೀವು ಇದನ್ನು ಯಾವ ರೀತಿಯಾಗಿ ಪರಿಹರಿಸ್ಕೊಳ್ಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅನೇಕ ಜನ ಕೇಳ್ತಾ ಇದ್ರಿ, ಅವರವರ ಡಿಪಾರ್ಟ್ಮೆಂಟ್ಗಳ ಇಮೇಲ್ ಐಡಿಯನ್ನು ನಮ್ಗೆ ಕೊಡ್ರಿ, ಆ ಇಮೇಲ್ ಐಡಿಯನ್ನು ನಾವು ಎಲ್ಲಿ ಪಡೆದುಕೊಳ್ಳುವುದು ಅಂತೇಳಿ. ಇಲ್ಲಿ ಒಂದು ಅತಿ ಪ್ರಮುಖವಾದಂಥ ಮಾಹಿತಿ ಏನಂದ್ರೆ, ನೀವು ಪ್ರತಿಯೊಂದು ಇಲಾಖೆಗಳಿಗೂ ಕೂಡ ಕಾಲ್ ಮಾಡಿದಾಗ ಅವರು ಕಾಲ್ಗಳನ್ನು ಪಿಕ್ ಮಾಡೋದಿಲ್ಲ. ಯಾಕಂದ್ರೆ ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು ಅವರಿಗೆ ಕಾಲ್ ಮಾಡ್ತಿರ್ತಾರೆ. ಆದರೆ ನೀವು ಇಲ್ಲಿ ಅವರ ಇಮೇಲ್ ಐಡಿಗೆ ಮೆಸೇಜನ್ನು ಹಾಕಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಅವರು ರೆಸ್ಪಾನ್ಸನ್ನು ಕೊಡ್ತಾರೆ. ಅದನ್ನು ಯಾವ ರೀತಿಯಾಗಿ ಮಾಡುವುದು ಅಂತ ನೋಡೋದಾದರೆ, ಮೊದಲನೇದಾಗಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಇಮೇಲ್ ಐಡಿಯನ್ನು ಕೂಡ ನಾನು ಇಲ್ಲಿ ಈ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ. ಜೊತೆಗೆ ಈ ವಿಡಿಯೋ ಕೆಳಗೆ ಕೂಡ ಹಾಕಿರ್ತೇನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡಿಕೊಂಡು ನೀವು ಇಮೇಲ್ ಐಡಿ ಮೂಲಕ ಮೆಸೇಜನ್ನು ಕಳಿಸ್ಬೇಕು. ಮೆಸೇಜನ್ನು ಕಳಿಸೋಕ್ಕಿಂತ ಮೊದಲು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಂಡು ಸ್ಟೇಟಸನ್ನು ಅದರ PDFನ್ನು ಡೌನ್ಲೋಡ್ ಮಾಡ್ಕೊರಿ. ಆ ಡೌನ್ಲೋಡ್ ಮಾಡ್ಕೊಂಡಂಥ PDF ಫಾರ್ಮೆಟನ್ನು ಅಲ್ಲಿ ಏನು ಇಮೇಲ್ ಐಡಿ ಕಳಿಸ್ತಿರಲ್ಲ ನಿಮ್ಮ ಡಿಪಾರ್ಟ್ಮೆಂಟ್, ಅಂದ್ರೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇಮೇಲ್ ಐಡಿ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇಮೇಲ್ ಐಡಿ ಆಗಿರ್ಬೋದು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಇಮೇಲ್ ಐಡಿ ಕಳಿಸ್ತಿರಲ್ಲ, ಆ ಇಮೇಲ್ ಐಡಿಗೆ ಕಳಿಸುವಾಗ ಆ PDFನ್ನು ಅಲ್ಲಿ ಅಟ್ಯಾಚ್ ಮಾಡಿ, ಸರ್ ನಮ್ಮದು ಫೋರ್ತ್ ಲೆವೆಲಲ್ಲಿ ನೋ ಅಂತ ಇದೆ, DDO approved no ಅಂತ ಇದೆ, ಅಥವಾ ಫಸ್ಟ್ ಲೆವೆಲ್ ಇನ್ನೂ ವೆರಿಫಿಕೇಷನ್ ಆಗಿಲ್ಲ ಯಾಕೆ ಅಂತ ಹೇಳಿ, ಅಥವಾ ನಿಮ್ದು ಏನಾದರೂ ಪ್ರೈಸ್ ಮನಿ ಕೂಡ ಅಪ್ರೂವ್ಡ್ ಆಗಿದ್ದರೂ ಕೂಡ ಅಮೌಂಟ್ ಬಂದಿರ್ಲಿಕ್ಕಂದ್ರೆ, ಸರ್ ನಮ್ಮದು 2000 ಈಗ 2 ವರ್ಷದಿಂದ ಅಮೌಂಟ್ ಬಂದಿಲ್ಲ ಯಾಕೆ ಅಂತ ಕೇಳ್ಬೋದು. ಈ ರೀತಿಯಾಗಿ ನೀವು ಪ್ರಶ್ನೆಗಳನ್ನು ಕೇಳಿದ್ದೇ ಆದಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಹಾಕಿರಿ, ಜೊತೆಗೆ ನಿಮ್ಮ ಹೆಸರನ್ನು ಕೂಡ ಮೆನ್ಷನ್ ಮಾಡಿರಿ, ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಕೂಡ ಅಲ್ಲಿ ಕಡ್ಡಾಯವಾಗಿ ಹಾಕಿರಿ. ಅದನ್ನೆಲ್ಲ ಹಾಕಿದಾಗ ಅವರು ವೆರಿಫಿಕೇಷನ್ ಮಾಡಿ 100ಕ್ಕೆ 100ರಷ್ಟು ನಿಮಗೆ ರೆಸ್ಪಾನ್ಸನ್ನು ಕೊಡ್ತಾರೆ. ನಾನು ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಹೇಳಿದ್ದೆ, ಅವರು ಆ ರೀತಿ ಮೆಸೇಜ್ ಮಾಡಿದಾಗ ಅಪ್ಡೇಟ್ ಕೂಡ ಆಗಿದ್ದಾವೆ. ಆದ್ರಿಂತ ಹೇಳ್ತಾ ಇರೋದು ನಾನು. ಈಗ ಮೊದಲನೇದಾಗಿ OBC ವರ್ಗದ ವಿದ್ಯಾರ್ಥಿಗಳ ಇಮೇಲ್ ಐಡಿಯನ್ನು ಯಾವ ರೀತಿಯಾಗಿ ತಿಳಿದುಕೊಳ್ಳುವುದು ಅಂತ ನೋಡೋದಾದ್ರೆ, ಮೊದಲಿಗೆ ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಹೋಗಿ OBC department ಅಂತೇಳಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಇಲ್ಲಿ SSP ಒಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನೀವು ಮೆಸೇಜ್ ಮಾಡೋಕೆ ಹೋಗಬೇಡ್ರಿ, ಯಾಕಂದರೆ ರೆಸ್ಪಾನ್ಸ್ ಮಾಡೋದಿಲ್ಲ. ಆದ್ರಂತ direct OBC department, ST department, SC ಡಿಪಾರ್ಟ್ಮೆಂಟ್ಗಳ ಅಧಿಕೃತ ಏನು ಇಮೇಲ್ ಐಡಿಗಳು ಇರ್ತಾವಲ್ಲ ಅದಕ್ಕೆ ಮೆಸೇಜನ್ನು ಮಾಡಿರಿ. ಮೊದಲಿಗೆ OBC department ನಾನು ತಿಳಿಸ್ಕೊಡ್ತೀನಿ. OBC ಅವರ ಅಧಿಕೃತವಾದಂಥ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡಾಗ ಇಲ್ಲಿ ವೇಟ್ ಮಾಡಿರಿ.
ಅಧಿಕೃತವಾದಂಥ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಾಗ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಫಾರ್ ಸ್ಟೂಡೆಂಟ್ಸ್ ಯೂಸ್ ಅಂತ ಇದೆಯಲ್ಲ, ಇಲ್ಲಿ ಹೆಲ್ಪ್ಲೈನ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಬೇಕಾದರೆ ಈ ಡೈರೆಕ್ಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ. OBC ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಇದರ ಸದುಪಯೋಗವನ್ನು ಪಡ್ಕೊಳ್ರಿ. ಇಲ್ಲಿ ಒಂದು ಅತಿ ಪ್ರಮುಖವಾದಂಥ ಮತ್ತೊಂದು ಮಾಹಿತಿ ಏನಂದ್ರೆ, ನೀವು ಬೆಳಗ್ಗೆ 8 ಗಂಟೆ ಹಿಡ್ದ ಸಾಯಂಕಾಲ 8 ಗಂಟೆವರೆಗೆ ಮಾತ್ರ ನೀವು ಎನ್ಕ್ವೈರಿಯನ್ನು ಮಾಡ್ಕೋಬೋದು. ಅಂದರೆ ನಿಮ್ಮ ಪ್ರಶ್ನೆಗಳನ್ನು ಕೇಳಿದರೆ ರೆಸ್ಪಾನ್ಸನ್ನು ಮಾಡ್ತಾರೆ. ಉಳಿದ ಹೊತ್ತಿನಲ್ಲಿ ಅವರು ಅದು ಕ್ಲೋಸ್ ಇರುತ್ತೆ. ಆದ್ರಿಂತ ಬೆಳಗ್ಗೆ 8 ಗಂಟೆ ಹಿಡ್ದ ಸಾಯಂಕಾಲ 8 ಗಂಟೆವರೆಗೂ ಕೂಡ ನೀವು ಇಲ್ಲಿ ಮೇಲನ್ನು ಮಾಡ್ಬೋದು. ಇಲ್ಲಿ ನೋಡ್ಬೋದು, ಅವ್ರ ಇಮೇಲ್ ಐಡಿಗಳು ಕೂಡ ಕಾಣ್ತಾ ಇರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಕೂಡ ಕಾಣ್ತಾ ಇದೆ. ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದರೆ ಯಾವುದೇ ರೆಸ್ಪಾನ್ಸ್ ಮಾಡೋದಿಲ್ಲ. ಆದ್ರಂತರ ಇಮೇಲ್ ಐಡಿಗೆ ಮೇಲನ್ನು ಮಾಡಿರಿ. ಇಲ್ಲಿ ಹಾಸ್ಟೆಲ್ಗೆ ಸಂಬಂಧಿಸಿದ ಏನಾದರೂ ದೂರುಗಳಿದ್ರೆ E-mail ID ಇದೆ. ಜೊತೆಗೆ ಇಲ್ಲಿ ಕೆಳಗೆ ನೋಡ್ಬೋದು, ಸ್ಕಾಲರ್ಶಿಪ್ಗೆ ಸಂಬಂಧಿಸಿದಂತೆ ಏನಾದರೂ ನಿಮಗೆ ದೂರುಗಳಿದ್ದರೆ, ಅಂದರೆ ಏನಾದರೂ ಅಪ್ಡೇಟ್ ಬೇಕಾಗಿತ್ತಂದ್ರೆ ಅದು ಈ ಹೆಲ್ಪ್ಲೈನ್ ನಂಬರ್ಗೆ ನೀವು, ಅಂದರೆ ಹೆಲ್ಪ್ಲೈನ್ ಇಮೇಲ್ ಐಡಿಗೆ ಮೆಸೇಜನ್ನು ಮಾಡಿರಿ. ಜೊತೆಗೆ ನೀವು IAS KAS ಉಚಿತ ಪ್ರೀ ಟ್ರೈನಿಂಗ್ ಏನಿರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ ಈ ಮೂರನೇ ಜಿಮೇಲ್ ಐಡಿಗೆ ನೀವು ಮೆಸೇಜನ್ನು ಮಾಡ್ಬೋದಾಗಿರ್ತೈತಿ. ಇದು OBC ವಿದ್ಯಾರ್ಥಿಗಳದು 100ಕ್ಕೆ 100ರಷ್ಟು ರೆಸ್ಪಾನ್ಸ್ ಮಾಡ್ತಾರೆ. ಆದ್ರಂತರ ಪ್ರತಿಯೊಬ್ಬರು ಕೂಡ ಇದಕ್ಕೆ ಮೇಲನ್ನು ಕಳಿಸ್ರಿ. ಮೇಲ್ ಕಳಿಸೋಕ್ಕಿಂತ ಮೊದಲ ನಿಮ್ಮ ಸ್ಟೇಟಸ್ನ PDF ಫಾರ್ಮೆಟನ್ನು ಡೌನ್ಲೋಡ್ ಮಾಡ್ಕೋರಿ. ಅದ್ರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಹಾಕ್ರಿ, ನಿಮ್ಮ ಸ್ಟೂಡೆಂಟ್ ಐಡಿಯನ್ನು ಮೆನ್ಷನ್ ಮಾಡಿರಿ. ನೀವೇನಾದರೂ ಪ್ರೈಸ್ ಮನಿ ಅಪ್ಲಿಕೇಶನ್ ಬಗ್ಗೆ ಕೇಳೋರಿದ್ರೆ ಪ್ರೈಸ್ ಮನಿ ಅಪ್ಲಿಕೇಶನನ್ನು ಅಲ್ಲಿ ಮೆನ್ಷನ್ ಮಾಡಿಕೊಂಡು ಅದರ PDFನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಅಲ್ಲಿ ಅಟ್ಯಾಚ್ ಮಾಡಿ, ಜೊತೆಗೆ ಅದರ ಅಪ್ಲಿಕೇಶನ್ ನಂಬರನ್ನು ಕೂಡ ಮೆನ್ಷನ್ ಮಾಡಿ. ನಮಗೆ ಪ್ರೈಸ್ ಮನಿ ಅಮೌಂಟ್ ಬಂದಿಲ್ಲ ಯಾಕೆ, ಈ ರೀತಿ ಅಪ್ರೂವ್ಡ್ ಆಗಿದ್ದರೂ ಕೂಡ ಅಮೌಂಟ್ ಬಂದಿಲ್ಲ ಯಾಕೆ ಅಂತ ಕೇಳ್ಬೋದು, ಅಥವಾ ಅಪ್ರೂವಲ್ ಆಗಿಲ್ಲ ಯಾಕೆ ಅಂತ ಕೂಡ ನೀವು ಕೇಳ್ಕೊಬೋದಾಗಿರ್ತೈತಿ. ಇದು OBC department. ಇನ್ನು ST department ಅಂತ ನೋಡೋದಾದರೆ ಗೂಗಲಲ್ಲಿ ST ಅಂತ ಸರ್ಚ್ ಮಾಡಿ, ST department ಅಂತ ಹೇಳಿ ಸರ್ಚ್ ಮಾಡಿದ ತಕ್ಷಣ ಈ ರೀತಿಯಾದ Department of Tribal Welfare Karnataka ಅಂತೇಳಿ ಬರುತ್ತಲ್ಲ, ಅವ್ರದ್ದೇ ಅಧಿಕೃತವಾದಂಥ ವೆಬ್ಸೈಟ. ಆ ವೆಬ್ಸೈಟನ್ನು ಕೂಡ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಶೆಡ್ಯೂಲ್ ಟ್ರೈಬ್ ವೆರಿಫೈ ಡಿಪಾರ್ಟ್ಮೆಂಟ್ ಅಂತೇಳಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ ಕೊಟ್ಬಿಟ್ಟಿದ್ದಾರೆ ಇವರು. ಈ ಇಮೇಲ್ ಐಡಿಗೆ ಮೆಸೇಜನ್ನು ಮಾಡಿ 100% ಆಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ST ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರೋದು. ನಾನು ಕೂಡ ಇದಕ್ಕೆ ಮೇಲನ್ನು ಮಾಡಿದೆ, ರೆಸ್ಪಾನ್ಸ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಕಾಣ್ತಾ ಇರ್ಬೋದು E-mail Id stverify@gmail.com ಅಂತೇಳಿ. ಈ ಇಮೇಲ್ ಐಡಿಗೆ ನೀವು ಮೆಸೇಜನ್ನು ಮಾಡಿರಿ, 100ಕ್ಕೆ 100ರಷ್ಟು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು SC ವರ್ಗದವರು ನೋಡೋದಾದರೆ, ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ E-mail ID ಬಗ್ಗೆ ನೋಡೋದಾದರೆ, ಮೊದಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತವಾದಂಥ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನೋಡ್ಬೋದು, ಸಮಾಜ ಕಲ್ಯಾಣ ಇಲಾಖೆಯ ಹೆಲ್ಪ್ಲೈನ್ ನಂಬರು ಮತ್ತು ಜಿಮೇಲ್ ID ಕೂಡ ಕಾಣ್ತಾ ಇರ್ಬೋದು. swdcontrolroom@gmail.com ಅಂತೇಳಿ. ಈ ಜಿಮೇಲ್ ಐಡಿಗೆ ನೀವು ಮೆಸೇಜನ್ನು ಮಾಡಬೇಕಾಗತ್ತೆ. ಈ ಜಿಮೇಲ್ ಐಡಿಗೆ ಮೆಸೇಜನ್ನು ಮಾಡಿದ್ದೇ ಆದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಂತರೂ ಕೂಡ ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಆದ್ರಿಂದ ಯಾರಾದರೂ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳು ಪ್ರೈಸ್ ಮನಿ ಆಗಿರ್ಬೋದು, SSP scholarship ಬಗ್ಗೆ ಏನಾದರೂ ಪ್ರಶ್ನೆಗಳ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇವತ್ತಿನ SSPಗೆ ಸಂಬಂಧಿಸಿದಂತೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೂ ಕೂಡ ಪರಿಹರಿಸಿಕೊಳ್ಳುವಂತಹ ಜಿಮೇಲ್ ಐಡಿಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿರ್ತೈತಿ. ಮತ್ತು SSP amount ಬಗ್ಗೆಯೂ ಕೂಡ ಅಪ್ಡೇಟ್ ಕೂಡ ಆಗ್ತಾ ಇದೆ. ಅಮೌಂಟ್ ಕೂಡ ಕ್ರೆಡಿಟ್ ಆಗ್ತಾ ಇದೆ. ಯಾರಿಗೆ ಕ್ರೆಡಿಟ್ ಆಗಿದೆ, ಯಾರಿಗೆ ಕ್ರೆಡಿಟ್ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.